ಸುಕ್ಷೇತ್ರ ಲೋಣಿ ಬಿಕೆ ಗ್ರಾಮದಲ್ಲಿ 101 ಮುತ್ತೈದೆಯರಿಂದ ಕುಂಭಮೇಳ ಕಾರ್ಯಕ್ರಮ. ಸುಕ್ಷೇತ್ರ ಲೋಣಿ ಬಿಕೆ ಗ್ರಾಮದಲ್ಲಿ ಭಾಗ್ಯವಂತಿ ದೇವರ ಜಾತ್ರಾ ನಿಮಿತ್ತವಾಗಿ ಗ್ರಾಮದಿಂದ ಸುಮಾರು 1.5 ಕಿಲೋಮೀಟರ್ದಷ್ಟು ಕಡು ಬಿಸಿಲಿನಲ್ಲಿ ಬರೆಗಾಲಿನಿಂದ 101 mutteideyaru ಕುಂಭಮೇಳ ವಾದ್ಯಗಳೊಂದಿಗೆ ಡೊಳ್ಳು ಕುಣಿತ, ಕರಡಿ ಮಜಲು ಇತ್ಯಾದ ಸಕಲ ವಾದ್ಯಗಳೊಂದಿಗೆ ಮುತ್ತೈದೆಯರ ಮೆರವಣಿಗೆಯು ಅದ್ಧೂರಿಯಾಗಿ ಸಾಗಿಕೊಂಡು ಬಂದಿತು. ಗ್ರಾಮದ ರಮೇಶ್ ಜಿತ್ತಿ ಇವರ ಜಮೀನಿನಲ್ಲಿ ನಿರ್ಮಿಸಿರುವ ಶ್ರೀ ಭಾಗ್ಯವಂತಿ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ತಮ್ಮ ಹರಕೆಗಳನ್ನು ಈಡೇರಿಸುತ್ತಾ ಇಲ್ಲಿ ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಆಚರಿಸುತ್ತಿದ್ದಾರೆ ಎಂದು ಆಗಮಿಸಿದ ಭಕ್ತಾದಿಗಳು ತಿಳಿಸಿದ್ದಾರೆ. 101 ಮುತ್ತೈದೆಯರಿಗೆ ಮೆರವಣಿಗೆಯ ನಂತರ ದೇವಸ್ಥಾನದ ಆವರಣದಲ್ಲಿ ನಾಗಠಾಣ ಮತಕ್ಷೇತ್ರದ ಶಾಸಕರ ಪತ್ನಿಯಾದ ರೇಣುಕಾ ಕಟಕದೊಂಡ್ ಮತ್ತು ದೇವಸ್ಥಾನ ಕಮಿಟಿಯ ಅಧ್ಯಕ್ಷರ ಪತ್ನಿಯಾದ ಗೀತಾ ಜತ್ತಿ ಇವರ ಸಹಯೋಗದಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಕಾಶ್ ಜಿತ್ತಿ, ಗೀತಾ ಜಿತ್ತಿ, ಶ್ರೀನಿವಾಸ್ ಕುಲಕರ್ಣಿ, ಪ್ರಭು ಕರಜಗಿ, ಸಿದ್ದು ಮಾಳಾಬಾಗಿ, ಸಂಗಮೇಶ್ ಹೊನಗೊಂಡ್, ರೇವಪ್ಪ ಅಕ್ಮಣಿ, ಶಿವಾನಂದ ಮಾಳಾಬಾಗಿ, ರಾಜಶೇಖರ್ ಜಿತ್ತಿ, ಸಂತೋಷ್ ನಾವಿ, ಅಶೋಕ್ ಜಿತ್ತಿ ಹಾಗೂ ಸಕಲ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ಅನೇಕ ಪವಾಡಗಳನ್ನ ಕಾಣ್ತಾ ಇದೀವಿ. ಒಬ್ಬ ಶಕ್ತಿಶಾಲಿಯಾಗಿರುವಂತ ದೇವತೆ ಭಾಗ್ಯವಂತಿ ದೇವಿ. ಅಂತ ದೇವಿಯ ಮೂರ್ತಿಯನ್ನ, ಮಂದಿರವನ್ನ ಇಲ್ಲಿ ನಿರ್ಮಾಣ ಮಾಡಿ ಈ ಭಾಗದೊಳಗಿರ್ತಕ್ಕಂಥ ದಾರಿ ಮೇಲೆ ಹಾದು ಹೋಗುವಂತ ಎಲ್ಲ ಯಾತ್ರಿಕರಿಗೆ ಇದೊಂದು ಮಹಾಮಂದಿರ ಅವರಿಗೆ ನೆರಳನ್ನ ನೀಡುತ್ತದೆ, ಆಶ್ರಯವನ್ನ ನೀಡುತ್ತದೆ ಅನ್ನೋದಕ್ಕೆ ಎರಡು ಮಾತಿಲ್ಲ. ಒಟ್ಟಾರೆಯಾಗಿ ವರ್ಷ ವರ್ಷವೂ ಕೂಡ ಈ ಭಾಗ್ಯವಂತಿ ದೇವಿ jaatre ಅದು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಲಿ. ಇವತ್ತ 100 ಜನ ಮುತ್ತೈದರು ಉಡಿ ತುಂಬಿಕೊಂಡ್ರೆ ಮುಂದಿನ ದಿನಮಾನಗಳಲ್ಲಿ 500 ಜನ ಮುತ್ತೈದರಾಗ್ಲಿ. ಹಾಗೇನೆ ನಾಡಿನ ತುಂಬೆಲ್ಲ ಇದೊಂದು jaatre ಬಹು ಸುಂದರವಾಗಿ ಕಾಣುವಂತ ಉದ್ದೇಶವನ್ನಾಗ್ಲಿ ಅಂತ ಆಶಿಸುತ್ತಾ, ಇವತ್ತು ವಿಶೇಷವಾಗಿ ನಮ್ಮ ಕಟಕದೊಂದು ಸಾಹೇಬರವರ ಮನೆಯವರು ಕೂಡ ಬಹಳ ಸರಳ ಸಾತ್ವಿಕ ವ್ಯಕ್ತಿಗಳು. ಒಬ್ಬ ಯೋಗ್ಯವಾಗಿರುವಂತ ಪತಿದೇವನಿಗೆ ಯೋಗ್ಯವಾಗಿರುವಂತ ಧರ್ಮ ಪತ್ನಿ ಸಿಗಬೇಕಾಗಿತ್ತಂದ್ರ ಎಷ್ಟೋ ಜನ್ಮದ ಪುಣ್ಯದ ಫಲ ಇರ್ಬೇಕಾಗ್ತದ. ಆ ರೀತಿಯೊಳಗ ಗಂಡನ ಜೊತೆಗಿದ್ದುಕೊಂಡು ಕಷ್ಟ, ನೋವ, ಸಂತೋಷ, ನಲಿವು ಎಲ್ಲರ ಮಧ್ಯದೊಳಗ ಅವರು ಬದುಕನ್ನ ಕಟ್ಟಿಕೊಂಡಿರ್ತಕ್ಕಂಥದ್ದನ್ನು ನೋಡಿದ್ರೆ ಬಹಳ ಖುಷಿ ಅನಿಸ್ತದ. ಅಷ್ಟೇ ಅಲ್ಲ, ಇವತ್ತು ಧರ್ಮ ಪತ್ನಿಯರಾಗಿರ್ತಕ್ಕಂಥವ್ರು ಕಟಕದೊಂದು ಸಾಹೇಬರ ಧರ್ಮ ಪತ್ನಿಯವರು ಅವ್ರು ಹೆಂಗಿದ್ರು ಅವರಂಗ ಗಂಡನಂತೆ ಹೆಂಡತಿ ಎನ್ನುವ ಹಾಗೆ ಅವರು ಯಾವುದೇ ಕಾರ್ಯಕ್ರಮ ಇದ್ರು ಕೂಡ ಒಂದು ಕುಪ್ಪಸದ ಕಾರ್ಯ ಆದ್ರೆ ಸಾಹೇಬರ ಅಂದ ತಕ್ಷಣ ಅಲ್ಲಿ ಯಾರಾದ್ರೂ ಬರೋರಿದ್ರೆ ಅದು ಸಾಹೇಬ್ರವರೇ, ಆ ರೀತಿಯೊಳಗೆ ನಾನು MLA ಅವರ ಧರ್ಮಪತ್ನಿ ಅದೀನಿ ಅನ್ನುವಂಥದ್ದನ್ನು ಕೂಡ ಮರೆತು ನಿಮ್ಮೆಲ್ಲರ ಜೊತೆಗೂಡಿಕೊಂಡು ಇಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತಂದದ್ದು ನಮಗೆಲ್ಲರಿಗೂ ಕೂಡ ಖುಷಿಯನ್ನು ತಂದಿದೆ ಅನ್ನೋ ಮಾತನ್ನು ಈ ಸಂದರ್ಭದೊಳಗೆ ಹೇಳಬಯಸಿ, ಈ jaatre ಉತ್ತರೋತ್ತರವಾಗಿ ಬೆಳೆಯಲಿ, ಈ jaatre ಅಭಿವೃದ್ಧಿಯನ್ನು ಕಾಣಲಿ, ಇದೇ ರೀತಿಯೊಳಗ ಈ jaatre ಯಾವತ್ತಲೂ ಕೂಡ ಸಾವಿರಾರು ಭಕ್ತರ ಮನದಲ್ಲಿ ಅರಳಲಿ ಎನ್ನುವ ಮಾತುಗಳನ್ನು ಹೇಳಬಯಸಿ ನನ್ನ ನಾಲ್ಕು ಮಾತುಗಳನ್ನ ಭಾಗ್ಯವಂತಿ ದೇವಿಯ ಶ್ರೀಚರಣಕ್ಕೆ ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಈ ಜಾತ್ರಾ ಮಹೋತ್ಸವ ಇವತ್ತಿನ ದಿವಸ 100 ಮುತ್ತೈದರ ಕುಂಭ ಮೆರವಣಿಗೆ ನಡೆದಿದೆ. ಮುಂದಿನ ದಿನಮಾನಗಳಲ್ಲಿ 500 mutteideyaru ಕುಂಭ ಹೊರತಕ್ಕಂಥದ್ದು ಮತ್ತು ಉಡಿ ತುಂಬತಕ್ಕಂಥ ಕಾರ್ಯಕ್ರಮ ನಡೆದಿದೆ. ಈ ದೇವಸ್ಥಾನ ಬಹಳಷ್ಟು ಎತ್ತರ ಎತ್ತರಕ್ಕೆ ಬೆಳೆದಿದೆ ಅಂತಕ್ಕಂಥ ಮಾತನ್ನು ಸ್ಪಷ್ಟಪಡಿಸಿರ್ತಕ್ಕಂಥ ಶ್ರೀಗಳಿಗೆ ತುಂಬಾ ಜಲ್ದಿ ತಗೊಂಬ. ಓಡಿ ಮುಂದೆ ಎಲ್ಲ ವಿದ್ಯಾರ್ಥಿಗಳು ಸಹಕರಿಸಬೇಕು. ಬೇಗನೆ ಶಿವ ಓಡಕ್ಕೆ ತಗೊಂಬ. ಆ ಟಾವೆಲ ಟಬ್ಬಿಗೆಲ್ಲ ತಗೊಂಬರ್ರಿ ಬೇಗನೆ. ಓಡು ತಗೊಂಬರ್ರಿ, ಬೇಗನೆ ತುಂಬು ತಗೊಂಬರ್ರಿ. ನಮ್ಮ ಎಲ್ಲ ಶಿಕ್ಷಕಿಯರು ಕೂಡ ಈ ಒಂದು ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಸಹಕರಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ನಮ್ಮೆಲ್ಲ ಶಾಲಾ ಶಿಕ್ಷಕಿಯರು ಕೂಡ ಈ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ಕೇಳ್ಕೊತಾ ಇದ್ದೀನಿ. ನಮ್ಮೆಲ್ಲ ಸಿಬ್ಬಂದಿ ವರ್ಗದವರು ಬೇಗನೆ ಬಂದು ಈ ಒಂದು ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ತಮ್ಮನ್ನು ಕೇಳ್ಕೊತಾ ಇದ್ದೀನಿ. ಬೇಗ ಬೇಗನೆ ಬಂದು ಎಲ್ಲ ನಮ್ಮ ಶಿಕ್ಷಕರಿಂದ ಸಹಕರಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಮ್ಯಾಗ ಹೋತಲ್ರಿ.
ಶ್ರೀ ಭಾಗ್ಯವಂತಿ ದೇವಸ್ಥಾನ loni bk ಇವತ್ತಿನ ದಿವಸ ಅತಿ ವಿಜೃಂಭಣೆಯಿಂದ ಕುಂಭ ಮೆರವಣಿಗೆ ಸಕಲ ವಾದ್ಯ ವೈಭವದೊಂದಿಗೆ ಅತಿ ವಿಜೃಂಭಣೆಯಿಂದ ಭಾಗ್ಯವಂತಿ ದೇವಸ್ಥಾನಕ್ಕೆ ತಲುಪಿದೆ. ಈ ಕುಂಭವನ್ನು ಹೊತ್ತಿರ್ತಕ್ಕಂಥ ಎಲ್ಲ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ನಡೀತಾ ಇದೆ. ಈ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ವಿಠಲ್ ದೊಂಡಿಬಾ ಕಟುದಾನ್, ಜನಪ್ರಿಯ ಶಾಸಕರು, ನಾಟ್ಯಾತ್ಮಕ ಕ್ಷೇತ್ರದವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಶ್ರೀಮತಿ ರೇಣುಕಾ ವಿಠಲ್ ಕಟುದವರವರು ಈ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಶ್ರೀ ರುದ್ರೇಶ್ವರ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಸವಿತಾ ರಮೇಶ್ ಜಿತ್ತಿ ಅವರು ಕೂಡ ಈ ಒಂದು ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಅವರ ಜೊತೆಗೆ ಶ್ರೀ ರುದ್ರೇಶ್ವರ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಪ್ರಕಾಶ್ ಜಿತ್ತಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಅವರ ಜೊತೆಗೆ ಶ್ರೀ ರುದ್ರೇಶ್ವರ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಮಲ್ಲಿಕಾರ್ಜುನ್ ಜಿತ್ತಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಅವರನ್ನು ಕೇಳ್ಕೊತಾ ಇದ್ದೀನಿ. ಅವರ ಜೊತೆಗೆ ಎಲ್ಲ ತಾಯಂದಿರು ಈ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ. ಇದೀಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮ ಆತ್ಮೀಯರು, ವಿಜಯಪುರ ಬಿಜೆಪಿಯ ಜಿಲ್ಲಾ ಮುಖಂಡರು, ಭಾವಿ ಭವಿಷ್ಯದ ಯುವ ನಾಯಕರು, ಭಾವಿ ಭವಿಷ್ಯದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಶಿವಾನಂದ್ ಮಕಣಾಪುರ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಭಾಗ್ಯವಂತಿ ದೇವಸ್ಥಾನ ಕಮಿಟಿ ವತಿಯಿಂದ ಸ್ವಾಗತ ಸುಸ್ವಾಗತ. ಅವರ ಜೊತೆಗೆ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದಾರಾಮ್ ಬಗಲಿ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಭಾಗ್ಯವಂತಿ ದೇವಸ್ಥಾನ ಕಮಿಟಿ ವತಿಯಿಂದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಈ ಒಂದು ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮೆಲ್ಲ ಸಿಬ್ಬಂದಿ ವರ್ಗದವರು ಬಂದು ಈ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಸಹಕರಿಸಬೇಕು ದಯಮಾಡಿ. ಎಲ್ಲ ನಮ್ಮ ಶಿಕ್ಷಕರಿಂದ ಶಿಕ್ಷಕಿಯರು ಬೇಗನೆ ಬಂದು ಈ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಎಲ್ಲ.